ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ನಾವು ಇದರಲ್ಲಿ Excel ನಾವು ಇಲ್ಲೊಂದು ಡೇಟಾ ರೆಡಿ ಮಾಡ್ಕೊಂಡು ನಾನು enrolment number, student name, father name, gender, caste ಅಂತಿದೆ. ಸೊ ನಾವು ಇದನ್ನು ನಾನು ಮಾಡ್ಬೇಕತ್ತೆ, ಸಾರ್ಟಿಂಗ್ ಮಾಡಬೇಕು, ಫಿಲ್ಟ್ರಿಂಗ್ ಮಾಡಬೇಕಲ್ವ. ಸೊ ನಾನು ಏನು ಮಾಡ್ತೀನಿ, ಕಂಟ್ರೋಲ್ ಎ ಕೊಟ್ಟು ಕಂಟ್ರೋಲ್ ಟಿ ಕೊಡ್ತೀನಿ, ಓಕೆ ಅಂತ ಕೊಡ್ತೀನಿ. ಈಗ ನಾನು ಇದರಲ್ಲಿ ಫಿಲ್ಟ್ರಿಂಗ್ ಮಾಡಬೇಕಾಗತ್ತೆ ನಾನು. ಸೊ ನಾನು ಇದರಲ್ಲಿ ಕ್ಯಾಟಗಿರಿ ವೈಸ್ ನಾನು ಸ್ಟೂಡೆಂಟ್ಸ್ಗಳನ್ನ ಚೇಂಜ್ ಮಾಡಬೇಕು ಅಂತ ನಾನು ಏನು ಮಾಡ್ತೀನಿ, ಇಲ್ಲಿ ಎಲ್ಲ ಇರುತ್ತೆ ಕ್ಯಾಟಗಿರಿ 1, ಕ್ಯಾಟಗಿರಿ 2, ಕ್ಯಾಟಗಿರಿ 3. ನನಗೆ ಯಾವ ಕ್ಯಾಟಗಿರಿ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನಾನು ಏನು ಮಾಡ್ಬೇಕಾಗತ್ತೆ, ಓಕೆ ಅಂತ ಕೊಡ್ಬೇಕಾಗತ್ತೆ. ಅವಾಗ ನನಗೆ ಕ್ಯಾಟಗಿರಿ ಅನ್ನೋದು ಮಾತ್ರ ನನಗೆ ಏನು ಫಿಲ್ಟ್ರಿಂಗ್ ಆಗ್ತಾ ಹೋಗುತ್ತೆ. ಈ ಥರ ನಾನು ಪ್ರತಿಯೊಂದನ್ನು ಕೂಡ ನಾನು ಈ ಥರ ಒಂದೊಂದೇ ಒಂದೊಂದೇ ಈ ಥರ ತೆಗೆದು ಇದನ್ನು ತೆಗೆಯೋದು, ನೆಕ್ಸ್ಟ್ ಕ್ಯಾಟಗಿರಿ 2 ಕೊಡೋದು, ಈ ಥರ ಚೆಕ್ ಮಾಡೋದಕ್ಕೆ ಹೋದರೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ನಾನು ಏನು ಮಾಡ್ಬೋದು, ಇನ್ನು ಬೆಸ್ಟ್ ಮೆಥಡ್ ಅಂದರೆ ಇನ್ನೊಂದು ಹೇಳ್ತೀನಿ ನೋಡಿ. ಸೊ ಈ ಥರ ಎಲ್ಲ ಫುಲ್ಲು ರೆಡಿ ಆದಾಗ ನೀವು ಕಂಟ್ರೋಲ್ ಟಿ ಕೊಟ್ಟು ಈ ಥರ ಎನೇಬಲ್ ಮಾಡ್ಕೊಂಡಾಗ ನಿಮಗೆ ಇನ್ನೊಂದು ಈಗ ಇದರಲ್ಲಿ ಟೇಬಲ್ ಡಿಸೈನ್ ಅಂತ ಬರ್ತಿರಲ್ವಾ, ಕಂಟ್ರೋಲ್ ಟಿ ಕೊಟ್ಟು ನಿಮಗೆ ಇದೇನು ಟೇಬಲ್ ನೀವು ಕನ್ವರ್ಟ್ ಮಾಡ್ಕೊಂತೀರ. ಈಗ ನಿಮಗೆ ಇದು ಬರುತ್ತೆ, ಏನು ಟೇಬಲ್ ಡಿಸೈನ್ ಅಂತ ಬರುತ್ತೆ. ಆ ಟೇಬಲ್ ಡಿಸೈನಲ್ಲಿ ಇನ್ಸರ್ಟ್ ಸ್ಲೈಸರ್ ಅಂತ ಯೂಸ್ ಮಾಡ್ಬೇಕಾಗತ್ತೆ. ಇಲ್ಲಿ ನಮಗೆ ಯಾವ್ದು ಬೇಕು, caste, gender, father name, student name, ಈ ಥರ ಬೇಕಾ, ನಮಗೆ ಯಾವ್ದು ಬೇಕು ಅಂತ ಕೇಳುತ್ತೆ. ಸೊ ನಾನು ಕ್ಯಾಸ್ಟ್ ಅಂತ ಕೊಡ್ತೀನಿ. ಕ್ಯಾಸ್ಟ್ನ ಸೆಲೆಕ್ಟ್ ಮಾಡ್ಕೊಂಡು ಏನು ಮಾಡ್ತೀನಿ, ಓಕೆ ಅಂತ ಕೊಡ್ತೀನಿ. ಓಕೆ ಅಂತ ಕೊಡ್ತಿದ್ದಂಗೆ ನಾನು ಇಲ್ಲಿ ಕ್ಯಾಟಗಿರಿ ಅನ್ನೋದು ತುಂಬ ಬರುತ್ತೆ. ಸೊ ನಾನು ಇದರಲ್ಲಿ ಎಷ್ಟಿದೆ, 1 2 3 4 5 6 7 8, 8 ಕ್ಯಾಟಗಿರಿ ಇದೆ. ಸೊ ನಾನು 8 ಕ್ಯಾಟಗಿರಿನೂ ಕೂಡ ನಾನು ಇಲ್ಲಿ ಮೇಡ ಸ್ಲೈಸರ್ ನಾನು ಎನೇಬಲ್ ಮಾಡ್ಕೊಬೇಕಾಗತ್ತೆ. ಸೊ ನಾನು ಈಗ ಇದನ್ನ ಓಪನ್ ಮಾಡ್ಕೊಂಡ್ಮೇಲೆ ನನಗೆ ಇಲ್ಲಿ ಟಾಪಿಗೆ ಬನ್ನಿ, ಇಲ್ಲಿ ಸ್ಲೈಸರ್ನ ಒಂದು ಟೂಲ್ ಓಪನ್ ಆಗಿದೆ. ಸೊ ಸ್ಲೈಸರ್ನ ಟೂಲ್ ಏನು ಮಾಡ್ಬೇಕತ್ತೆ, ಇಲ್ಲಿ ನನಗೆ 8 ಇದೆ. ಸೊ ನಾನು 8 ಬೇಕು. ಸೊ ನಾನು 8ನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡೆ. ಸೊ 8 ಕೂಡ ಬಂದಿದೆ. ನಾ ಇಲ್ಲಿಗೆ ಇದ್ರ ಮೇಡಕ್ಕೆ ಕರೆಕ್ಟಾಗಿ ಫಿಟ್ಟಿಂಗ್ಸು ಕೊಡ್ತಾ ಇದ್ದೀನಿ. ಸೊ ನಾ ಈಗ ಡೈರೆಕ್ಟ್ ನಾನು ಏನು ಮಾಡ್ಬೋದು, ಇಲ್ಲಿ ಕ್ಯಾಟಗಿರಿ ವೈಸ್ ಇದೆ, ಇಲ್ಲಿ ಕ್ಯಾಟಗಿರಿ 1, ಕ್ಯಾಟಗಿರಿ 2, 3 ಈ ಥರ ಇದ್ರೆ ನನಗೆ ಕ್ಯಾಟಗಿರಿ 1 ಮಾತ್ರ ಬೇಕು ಅಂತ ನಾನು ಏನು ಮಾಡ್ಬೇಕಾಗತ್ತೆ. ಸೊ ಜಸ್ಟ್ ನಾನು ಕ್ಯಾಟಗಿರಿ ಮೇಲೆ ಕ್ಲಿಕ್ ಮಾಡಿ ಕ್ಯಾಟಗಿರಿ 1 ಮಾತ್ರ ಬರುತ್ತೆ. ಇಲ್ಲ ಕ್ಯಾಟಗಿರಿ 2 ಬೇಕು, 2B ಬೇಕು, 3A, 3B. ಅದು ಬಿಟ್ಟರೆ ನಿಮಗೆ ಜನರಲ್ ಕ್ಯಾಟಗಿರಿ ಯಾವುದಿದೆ, SC category ಎಷ್ಟಿದೆ, ST category ಎಷ್ಟಿದೆ. ಸೊ ಇದು ನಿಮ್ಗೆ ಇನ್ನೂ ತುಂಬ ಈಸಿ ಆಗುತ್ತೆ. ಇಲ್ಲಿ ನನಗೆ ಫಿಲ್ಟ್ರಿಂಗ್ ಮಾಡೋದಕ್ಕೆ ನಾನು ಇಲ್ಲೋಗಿ ಒಂದೊಂದೇ ಒಂದೊಂದನ್ನ ಇಲ್ಲಿ ಸೆಲೆಕ್ಟ್ ಮಾಡಿ ಮತ್ತೆ ಕ್ಯಾನ್ಸಲ್ ಕೊಟ್ಟು, ಸೆಲೆಕ್ಟ್ ಮಾಡಿ ಮತ್ತೆ ಕ್ಯಾನ್ಸಲ್ ಕೊಟ್ಟು ಈ ಥರ ಮಾಡೋ ಬದಲು ನಾನು ಏನು ಮಾಡ್ಬೋದು, ಜಸ್ಟ್ ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾವ್ರೆ ನಮಗೇನಾಗುತ್ತೆ, ನಮಗೆ ಫಿಲ್ಟರ್ ಅನ್ನೋದು ತುಂಬ ಸುಲಭವಾಗಿ ನಮಗೆ ಕೆಲಸ ಆಗುತ್ತೆ. ಸೊ ಹಾಗಾಗಿ ನಾವು ಇದನ್ನು ಯೂಸ್ ಮಾಡ್ತೀವಿ. ಬೇಡ ನಮಗೆ ಇದನ್ನು ಕ್ಯಾನ್ಸಲ್ ಕೊಟ್ಟರೆ ನಮಗೆಲ್ಲ ಕ್ಯಾಟಗಿರಿಗಳು ಕೂಡ ಒಂದೇ ಸಲ ತೋರಿಸುತ್ತೆ. Thank you for watching.